ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸರ್ಕಾರಿ ಪ್ರೌಢಶಾಲೆ ತಮ್ಮ ಶಾಲೆ ಹೆಸರನ್ನು ಬರ್ಕೊಳ್ತಕ್ಕಂಥದ್ದು. ಘಟಕವಾರು ಕಿರು ಪರೀಕ್ಷೆ new syllabus two thousand twenty four. ಈಗಾಗಲೇ ನಾನು ಹಿಂದಿನ ಒಂದು ಐದು ಘಟಕಗಳಿಗೆ ಸಂಬಂಧಪಟ್ಟಿರುವಂತೆ ಒಂದು ಕಿರು ಪರೀಕ್ಷೆ, ಘಟಕವಾರು ಕಿರು ಪರೀಕ್ಷೆಯ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಇದು ಘಟಕ ಏಳು, ನಿರ್ದೇಶಾಂಕ ರೇಖಾಗಣಿತ. ಈಗಾಗಲೇ ಈ ಒಂದು ಮೊದಲನೇ ಸೆಮಿಸ್ಟರ್ನಲ್ಲಿ ಒಟ್ಟು ಏಳು ಘಟಕಗಳಿವೆ. ನಂತರ ಎರಡನೇ ಸೆಮಿಸ್ಟರ್ ಅಲ್ಲಿ ಏಳು ಘಟಕಗಳಿವೆ. ಹಾಗಾಗಿ ಮೊದಲನೇ ಘಟಕದ ಮೊದಲನೇ ಒಂದು ಸೆಮಿಸ್ಟರ್ನಲ್ಲಿ ಬರುವಂತಹ ಎಲ್ಲಾ ಏಳು ಘಟಕಗಳಿಗೆ ನಾನು ಒಂದು ಘಟಕವಾರು ಕಿರು ಪರೀಕ್ಷೆಯನ್ನು ಮಾಡಿದ್ದೇನೆ. ಆ ಕಿರು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ವಿಷಯ ಗಣಿತ, ತರಗತಿ ಹತ್ತನೇ, ಸಮಯ ನಲವತ್ತೈದು ನಿಮಿಷ, ಅಂಕಗಳು ಇಪ್ಪತ್ತು, ನಿರ್ದೇಶಾಂಕ ರೇಖಾಗಣಿತ, ಕೋಆರ್ಡಿನೇಟ್ ಜಾಮಿಟ್ರಿ. ಪ್ರಶ್ನೆಗಳನ್ನು ಪ್ರಾರಂಭಿಸೋಣ. ಮೊದಲನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಒಂದು ಅಂಕದ ಎರಡು ಪ್ರಶ್ನೆಗಳು, ಒಟ್ಟು ಅಂಕಗಳು ಇಲ್ಲಿ ಎರಡು. ಒಂದನೇ ಪ್ರಶ್ನೆ, ಪಿ ಆಫ್ ಫೋರ್ ತ್ರೀ ನಿರ್ದೇಶಾಂಕವು ಎಕ್ಸ್ ಅಕ್ಷದಿಂದ ಇರುವ ದೂರ ಎಷ್ಟು? ಎರಡು ಮಾನಗಳು, ಮೂರು ಮಾನಗಳು, ಎರಡು ಮಾನಗಳು, ಇದು ತಪ್ಪಾಗಿದೆ. ನಾಲ್ಕು ಮಾನಗಳು, ನಾಲ್ಕು ಮಾನಗಳು, ಐದು ಮಾನಗಳು ಅನ್ನುವಂತಹ ಉತ್ತರ. ಎರಡು, ಮೂರು, ನಾಲ್ಕು ಮತ್ತು ಐದು ಮಾನಗಳು. ಸರಿಯಾದ ಉತ್ತರವನ್ನು ಇಲ್ಲಿ ಆಯ್ಕೆಯನ್ನು ಮಾಡಿ ಬರಿತಕ್ಕಂಥದ್ದು. ಇನ್ನು ಎರಡನೇ ಪ್ರಶ್ನೆ, ಮೂಲ ಬಿಂದು ಹಾಗೂ ಮೈನಸ್ ಎರಡು ಮೈನಸ್ ನಾಲ್ಕು ಬಿಂದುವಿಗೆ ಇರುವ ದೂರ ಎರಡು ರೂಟ್ ಐದು ಮಾನಗಳು, ನಾಲ್ಕು ರೂಟ್ ಐದು ಮಾನಗಳು, ಇಪ್ಪತ್ತು ಮಾನಗಳು, ಹತ್ತು ರೂಟ್ ಐದು ಮಾನಗಳು ಅನ್ನುವಂಥ ಉತ್ತರ. ಎರಡನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಒಂದು ಅಂಕದ ಎರಡು ಪ್ರಶ್ನೆಗಳು, ಒಟ್ಟು ಅಂಕಗಳು ಇಲ್ಲಿ ಕೂಡ ಎರಡೇ ಇವೆ. ಮೂರನೇದು, ಎರಡು ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯುವ ಸೂತ್ರವನ್ನ ಬರೆಯಿರಿ. ನಾಲ್ಕನೇದು, P of X one Y one ಮತ್ತು Q of X two Y two ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯುವ ಸೂತ್ರ ಬರೆಯಿರಿ. ಮೂರನೇ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆಗಳು, ಎರಡು ಅಂಕದ ಪ್ರಶ್ನೆ, ಮೂರು ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳಿಲ್ಲಿ ಆರು. ಐದನೇ ಪ್ರಶ್ನೆ, ಇಲ್ಲಿ ಐದನೇ ಪ್ರಶ್ನೆಯನ್ನು ನೋಡೋಣ. ನಾಲ್ಕು ಎರಡು ಮತ್ತು ಮೈನಸ್ ಮೂರು ಮೈನಸ್ ಎರಡು ಈ ಬಿಂದುಗಳ ಜೋಡಿಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಆರನೇ ಪ್ರಶ್ನೆ, P of two minus three ಮತ್ತು Q of ten Y Y ಬಿಂದುಗಳ ನಡುವಿನ ದೂರ ಹತ್ತು ಮಾನಗಳಾದರೆ ವಾಯಿಯ ಬೆಲೆಯನ್ನ ಕಂಡುಹಿಡಿಯಿರಿ. ಏಳನೇ ಪ್ರಶ್ನೆ, ಮೈನಸ್ ಒಂದು ಏಳು ಮತ್ತು ನಾಲ್ಕು ಮೈನಸ್ ಮೂರು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಎರಡು ಅನುಪಾತ ಮೂರರ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಇನ್ನು ನಾಲ್ಕನೇ ಪ್ರಶ್ನೆ, ಮೂರು ಅಂಕದ ಪ್ರಶ್ನೆಗಳು, ಮೂರು ಅಂಕದ ಎರಡು ಪ್ರಶ್ನೆಗಳು, ಒಟ್ಟು ಅಂಕಗಳು ಇಲ್ಲಿ ಆರು. ಎಂಟನೇ ಪ್ರಶ್ನೆ, ನಾಲ್ಕು ಮೈನಸ್ ಒಂದು ಮತ್ತು ಮೈನಸ್ ಎರಡು ಮೈನಸ್ ಮೂರು ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ತ್ರೈಭಾಜಿಕ ಬಿಂದುಗಳ ತ್ರೈಭಾಜಕ ಬಿಂದುಗಳ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ.
ಇನ್ನು ಒಂಬತ್ತನೇ ಪ್ರಶ್ನೆ, ಎ ಬಿಂದುವಿನ ನಿರ್ದೇಶಾಂಕ, ಬಿ, ಸಿ ಮತ್ತು ಡಿ ಬಿಂದುವಿನ ನಿರ್ದೇಶಾಂಕಗಳನ್ನು ಕೊಡಲಾಗಿದೆ. ಡಿ ಬಿಂದುವಿನ ನಿರ್ದೇಶಾಂಕದಲ್ಲಿ ಎಕ್ಸ್ ನ ಬೆಲೆ ಪಿ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಹಾಗಾಗಿ ಈ ಬಿಂದುಗಳು ಸಮಾಂತರ ಚತುರ್ಭುಜದ ಅನುಕ್ರಮ ಶೃಂಗಗಳಾದರೆ ಸಮಾಂತರ ಚತುರ್ಭುಜದ ಅನುಕ್ರಮ ಶೃಂಗಗಳಾದರೆ ಪಿ ಯ ಬೆಲೆಯನ್ನ ಕಂಡುಹಿಡಿಯಿರಿ ಅನ್ನುವಂತ ಪ್ರಶ್ನೆ. ಕೊನೆಯ ಪ್ರಶ್ನೆ ನಾಲ್ಕು ಅಂಕದ ಪ್ರಶ್ನೆ. ನಾಲ್ಕು ಅಂಕದ ಒಂದು ಪ್ರಶ್ನೆ ಇದ್ದು ಒಟ್ಟು ಅಂಕಗಳಿಲ್ಲಿ ನಾಲ್ಕು. ಹತ್ತನೇ ಪ್ರಶ್ನೆ, ಮೈನಸ್ ಒನ್ ಮೈನಸ್ ಟೂ ಬಿಂದು ಮತ್ತು ಒಂದು ಸೊನ್ನೆ ಮತ್ತು ಮೈನಸ್ ಒಂದು ಎರಡು ಮತ್ತು ಮೈನಸ್ ಮೂರು ಸೊನ್ನೆ ಈ ಬಿಂದುಗಳಿಂದ ಚತುರ್ಭುಜಗಳು ಉಂಟಾಗುವುದಾದರೆ, ಈ ನಾಲ್ಕು ಬಿಂದುಗಳಿಂದ ಚತುರ್ಭುಜಗಳು ಉಂಟಾಗುವುದಾದರೆ ಉಂಟಾದ ಚತುರ್ಭುಜದ ವಿಧವನ್ನ ಹೆಸರಿಸಿ, ಉಂಟಾಗಿರ್ತಕ್ಕಂಥ ಚತುರ್ಭುಜದ ವಿಧವನ್ನ ಹೆಸರಿಸಿ ಮತ್ತು ಅದು ಚತುರ್ಭುಜಕ್ಕೆ ಅಂದ್ರೆ ಆ ಚತುರ್ಭುಜ ಯಾವುದಾಗಿದೆ ಅದಕ್ಕೆ ನಿಮ್ಮ ಉತ್ತರಕ್ಕೆ ಕಾರಣವನ್ನ ಕೊಡಿ ಅನ್ನುವಂತಹ ಪ್ರಶ್ನೆ. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ಮೊದಲ ಸೆಮಿಸ್ಟರ್ನ ಎಲ್ಲ ಏಳು ಘಟಕಗಳಿಗೆ ಸಂಬಂಧಪಟ್ಟಿರುವಂತೆ ಮತ್ತು ನಂತರದ ಘಟಕಗಳಿಗೂ ಕೂಡ ನಾನು ಕಿರುಪರೀಕ್ಷೆ ಘಟಕವಾರು ಕಿರುಪರೀಕ್ಷೆಗಳ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಮತ್ತು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾ ಪಿ ಡಿ ಎಫ್ ಲಿಂಕ್ನು ಕೂಡ ಕೊಟ್ಟಿರ್ತೇನೆ. ಆ ಪಿ ಡಿ ಎಫ್ ಲಿಂಕ್ನು ಕೂಡ ತಾವು ಡೌನ್ಲೋಡ್ ಮಾಡ್ಕೊಳ್ಬಹುದು ಅಂತ ಹೇಳುತ್ತಾ ಈ ವಿಡಿಯೋವನ್ನು ನೋಡಿರುವ ತಮಗೆಲ್ಲರಿಗೂ ನನ್ನ ನಮಸ್ಕಾರಗಳು.